ಪನ್ನೀರ್ನಿಂದ ನೀವು ನಾನಾ ಥರದ ಕರಿ ರೆಸಿಪಿಗಳನ್ನು ಟ್ರೈ ಮಾಡಿರ್ತೀರಿ. ಇವತ್ತಿನ ದಿನ paneer pepper fry ಮಾಡಿ ನೋಡಿರಿ, ಭಾಳ ಟೇಸ್ಟಿಯಾಗಿರ್ತೈತಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಒಂದು starter recipe ನ ಹೇಳ್ಕೊಡ್ತೀನಿ. ಮೊದಲಿಗೆ ಎರಡುನೂರು ಗ್ರಾಮ್ನಷ್ಟು ಪನ್ನೀರ್ನ ಕಟ್ ಮಾಡ್ಕೊಳ್ರಿ. ಇವನ್ನ ಕ್ಯೂಬ್ ಥರ ನಾನು ಕಟ್ ಮಾಡ್ಕೊಳತ್ತೀನಿ. ನೀವು ಬೇಕಿದ್ರೆ ಬೇರೆ ಶೇಪ್ನಲ್ಲಿ ಕೂಡ ಕಟ್ ಮಾಡ್ಕೋಬೋದು, ಅಥವಾ ನಿಮ್ಗೆ ಸಣ್ಣದಾಗಿ ಬೇಕಿದ್ರೆ ಸಣ್ಣದಾಗಿ ಕಟ್ ಮಾಡ್ಕೊಳ್ರಿ, ದೊಡ್ಡದಾಗಿ ಬೇಕಿದ್ರೆ ದೊಡ್ಡದಾಗಿನೂ ಕಟ್ ಮಾಡ್ಕೊಳ್ರಿ. ನಾನಿಲ್ಲಿ ಒಂದು ಕ್ಯೂಬ್ ಥರ ಒಂದು ಮೀಡಿಯಮ್ ಸೈಜ್ನೊಳಗೆ ಇವನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತೀನಿ. ಪನ್ನೀರ್ ಒಳಗೆ ನೀವು ಬೇರೆ ಬೇರೆ ಐಟಮ್ಸ್ನ ಟ್ರೈ ಮಾಡಿ ನೋಡಿರ್ತೀರಿ, ಪನ್ನೀರ್ ಕರಿ ಎಲ್ಲ ಥರದ್ದು ಕರಿನೂ ಟ್ರೈ ಮಾಡಿರ್ತೀರಿ. ಆದರೆ ಈ ಥರ ಒಂದು starter recipe ನ ಮಾಡಿ ನೋಡ್ರಿ, ಸಾಯಂಕಾಲ ಟೀ ಟೈಮ್ ಜೊತೆನೇ ತಿನ್ಬೋದು. ಆಮೇಲೆ ಅಥವಾ ಏನಾದ್ರು ಹೊಟ್ಟೆ ಹಸಿವಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಇದನ್ನ ದಿಢೀರಾಗಿಯೂ ಮಾಡ್ಕೋಬೋದು. ಆಮೇಲೆ ಸ್ಪೈಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ದಾಗ ಇದನ್ನ ಟ್ರೈ ಮಾಡಿ ನೋಡಿರಿ. ಇದು ಭಾಳ ಟೇಸ್ಟಿಯಾಗಿರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಪನ್ನೀರು. ಈ ಥರ ಒಂದು ಮಾಡ್ಕೊಳ್ರಿ. ಇಲ್ಲಿ ನಾವು ಉಳ್ಳಾಗಡ್ಡಿ, ಒಂದು ಕ್ಯಾಪ್ಸಿಕಮ್ಮು ಮತ್ತು ಎರಡುನೂರು ಗ್ರಾಮ್ನಷ್ಟು ಪನ್ನೀರನ್ನ ಕಟ್ ಮಾಡಿ ಕ್ಯೂಬ್ ಥರ ಕಟ್ ಮಾಡೇನಿ. ಇಲ್ಲಿ ಮಸಾಲೆ ಪದಾರ್ಥಗಳಂದ್ರೆ ಎರಡು ಚಮಚ ಧನಿಯಾ, ಒಂದು ಚಮಚ ಬಡೆ ಸೊಪ್ಪು, ಒಂದು ಚಮಚದಷ್ಟು ಕರಿಮೆಣಸು, ಒಂದು ಒಂದು ಇಂಚಿನಷ್ಟು ಚಕ್ಕೆ, ಒಂದು ಎರಡು ಲವಂಗ, ಎರಡು ಎರಡು ಒಣ ಮೆಣಸಿನ್ಕಾಯಿ ತೊಗೊಂಡೀನಿ, ಒಂದು ಚಮಚ ಜೀರಿಗೆನ. ಇವನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಪೂರ್ತಿಯಾಗಿ ಒಂದು ಸ್ವಲ್ಪ ಗರಿ ಗರಿ ಆಗೋ ಥರ ಚೆಂದಾಗಿ ಫ್ರೈ ಮಾಡ್ಕೊಳ್ರಿ. ಫ್ರೈ ಮಾಡ್ಕೊಂಡ್ಮೇಲೆ ನಾವು ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದನ್ನು ಪುಡಿ ಮಾಡ್ಕೊಳ್ಬೇಕಾಗ್ತೈತಿ. ಈಗ ನಾವು ಪೆಪ್ಪರು ಒಂದು ಚಮಚದಷ್ಟು ಹಾಕಿರೋದ್ರಿಂದ ಬ್ಲ್ಯಾಕ್ ಪೆಪ್ಪರು, ಅದರ ಸಲುವಾಗಿ ನಾನು ಮಣ್ ಒಣ ಮೆಣಸಿನ್ಕಾಯಿ ಎರಡು ಹಾಕೀನಿ. ನೀವು ಬೇಕಿದ್ರೆ ಖಾರ ಜಾಸ್ತಿ ಆಗ್ತೈತೆ ಅಂತಂದ್ರೆ ಒಣ ಮೆಣಸಿನ್ಕಾಯಿನ ಸ್ಕಿಪ್ ಕೂಡ ಮಾಡ್ಕೋಬೋದು.
ಈಗ ಇದು.
ಕಂಪ್ಲೀಟಾಗಿ ಆರಿದ ಮೇಲೆ ನಾನು ಒಂದು ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ತೇನೆ. ಈ ಥರ ಪುಡಿ ನೋಡಿರಿ, ಈ ಥರ ಒಂದು ಪುಡಿ ಆಗೈತಿ. ಸ್ವಲ್ಪ ಸಣ್ಣಗನ ಪುಡಿ ಮಾಡ್ಕೊಂಡೀನಿ. ಮತ್ತು ನಾನು ಒಂದು ಇಲ್ಲಿ ಪಾತ್ರೆ ಇಟ್ಕೊಂಡೀನಿ. ಅದಕ್ಕೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಪೂರ್ತಿ ಕಾಯಲಿ. ಕಾದಾದಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರೋವು ಈರುಳ್ಳಿ ಹಾಕ್ಕೊಳ್ತೇನೆ. ಈರುಳ್ಳಿ ಈರುಳ್ಳಿನ ಒಂಚೂರು ದೊಡ್ಡದಾಗೇನ ಕಟ್ ಮಾಡ್ಕೊಂಡೇನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲಿ, ಅದಾದಮೇಲೆ ನಾನು ಕ್ಯಾಪ್ಸಿಕಮ್ನ ಹಾಕ್ಕೊಳ್ತೀನಿ. ಈ ಕ್ಯಾಪ್ಸಿಕಮ್ನ ನೋಡಿರಿ, ಒಂದು ಕ್ಯೂಬ್ ಸೈಜ್ನಾಗ ನಾನು ಒಂದು ತೊಗೊಂಡೇನಿ. ಒಂದು ಸ್ವಲ್ಪ ದೊಡ್ಡ ಸೈಜ್ ಇತ್ತು, ಒಂದು ಕಟ್ ಮಾಡಿ ಇಟ್ಕೊಂಡೇನಿ. ಈಗ ನಾನು ಕ್ಯಾಪ್ಸಿಕಮ್ ಹಾಕ್ಕೊಂಡ್ಮೇಲೆ ಅವನು ಒಂಚೂರು ಫ್ರೈ ಮಾಡ್ಕೊಳ್ತೀನಿ. ಉಳ್ಳಾಗಡ್ಡಿ ಮತ್ತು ಇದು ಕ್ಯಾಪ್ಸಿಕಮ್ಮು ಒಂಚೂರು ಚೆಂದಾಗೆ ಒಗ್ಗರಣೆಗನ ಫ್ರೈ ಆಗಲಿ.
ಅದಾದಮೇಲೆ ನಾವು ಪನ್ನೀರನ್ನ ಹಾಕ್ಕೊಳ್ ಪುಡಿ ಹಾಕ್ಕೊಳ್ಬೇಕು. ಪುಡಿನ ಪುಡಿ ಪೂರ್ತಿ ನಾನು ಹಾಕ್ಕೊಳ್ತೇನೆ. ನಾನು ಎಷ್ಟು ಮಾಡಿಟ್ಟಿದ್ದೆ ಅದು ಪೂರ್ತಿನೂ ಪುಡಿನೂ ಹಾಕ್ಕೊಂಡೇನಿ. ಇದನ್ನು ನಾವು ಒಗ್ಗರಣೆ ಒಳಗನ ಒಂದು ಸ್ವಲ್ಪ ಚೆಂದಾಗೆ ಫ್ರೈ ಮಾಡ್ಕೊಳ್ಬೇಕು. ಮೊದಲೇ ಆಲ್ರೆಡಿ ನಾವು ಹುರಿದಿಟ್ಕೊಂಡಿರ್ತೀವಿ, ಆದರೂ ಸಹಿತ ಇನ್ನೊಂದು ಚೂರು ಇದನ್ನ ಒಗ್ಗರಣೆಯಾಗ ಫ್ರೈ ಮಾಡಿದ ಮೇಲೆ ನಾವು ಪನ್ನೀರನ್ನ ಹಾಕ್ಕೊಳ್ಬೇಕಾಗ್ತೈತಿ. ಪನ್ನೀರನ್ನ ನಾನು ಕೊನೆಯದಾಗಿ ಹಾಕೀನಿ, ಯಾಕಂತಂದ್ರೆ ಅದನ್ನ ಲೈಟಾಗಿ ಭಾಳ ಸ್ಮೂತಾಗಿ ನಾವು ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತಿ. ಯಾಕಂತಂದ್ರೆ ಪನ್ನೀರ್ ಭಾಳ ಸ್ಮೂತ್ ಇರ್ತೈತಲ್ಲ, ಮತ್ತು ಒಡೆದು ಒಡೆಯೋದಂದ್ರೆ ಪುಡಿ ಪುಡಿ ಆಗೋ ಚಾನ್ಸಸ್ ಇರ್ತೈತಿ. ಅದ್ರ ಸಲುವಾಗಿ ಲೈಟಾಗಿ ನೀವು ಮಿಕ್ಸ್ ಮಾಡ್ಕೊಳ್ರಿ. ಅದಕ್ಕೆ ಕೊನೆಯದಾಗಿ ನಾನು ಹಾಕ್ಕೊಂಡೇನಿ ಪನ್ನೀರನ್ನ. ಮಸಾಲೆದೆಲ್ಲ ಹಾಕಿದ ಮೇಲೆ ಪನ್ನೀರ್ ಹಾಕಿದೆ. ಪನ್ನೀರ್ ಒಂದು ಸ್ವಲ್ಪ ಫ್ರೈ ಆಗಲಿ, ಅದಾದಮೇಲೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಪನ್ನೀರ್ ಅದು ಲೈಟಾಗಿನ ಅದು ಸ್ಮೂತಾಗಿರೋದ್ರಿಂದ ಅಲ್ಲೇ ಒಗ್ಗರಣೆ ಒಳಗನ ಸ್ವಲ್ಪ ಲೈಟಾಗಿ ಅದು ಫ್ರೈ ಆಗಿರ್ತೈತಿ, ಸ್ವಲ್ಪ ಕ್ರಿಸ್ಪಿ ಬಂದಿರ್ತೈತೆ ಅದು. ನಿಧಾನವಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಕೈತಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ. ಭಾಳ ಈಸಿ ನೋಡ್ರಿ, ಎಷ್ಟು ಸಿಂಪಲ್ಲಾಗಿ ಜಲ್ದಿನ ಮಾಡ್ಕೋಬೋದು. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಕಾರ್ನ್ಫ್ಲೋರ್ನೊಳಗೆ ಇದನ್ನ ಪನ್ನೀರನ್ನ ಅದ್ದಿ ಅಂದರೆ ಡಿಪ್ ಮಾಡಿ ಎಣ್ಣೆ ಕರ್ದು ಮಾಡ್ತಾರೆ. ಎಣ್ಣೆ ಜಾಸ್ತಿ ತಿನ್ನೋಕ್ಕಾಗದೇ ಇರೋರು ಅದನ್ನ ಎಣ್ಣೆ ಅವಾಯ್ಡ್ ಮಾಡೋರು ಈ ರೀತಿ ಮಾಡ್ಕೋಬೋದು. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಾತ ನೋಡ್ರಿ. ಸ್ಪೈಸಿ ಆದಂತಹ ಪನ್ನೀರ್ ಪೆಪ್ಪರ್ ಡ್ರೈ ಮಸಾಲ ರೆಡಿ ಆಗೈತಿ. ನೀವು ಟ್ರೈ ಮಾಡಿರಿ. ರೆಸಿಪಿ ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಮತ್ತು ಹಂಗೆ ನನ್ನ ಚಾನಲ್ನ ನೋಡಿ ಹಂಗೆ ಹೋಗಬ್ಯಾಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.